ಇನ್ನು ಅತ್ಯಾಚಾರ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣ ದೋಷಿ. ಇವತ್ತು ಪ್ರಜ್ವಲ್ ಶಿಕ್ಷೆ ಪ್ರಮಾಣವನ್ನ ಕೋರ್ಟ್ ಪ್ರಕಟಿಸಲಿದೆ. ನ್ಯಾಯಮೂರ್ತಿ ಸಂತೋಷ್ ಗಜಾನನ್ ಭಟ್ರಿಂದ ಶಿಕ್ಷೆಯ ಪ್ರಮಾಣ ಇವತ್ತು ಪ್ರಕಟ ಆಗುತ್ತೆ. ಅತ್ಯಾಚಾರ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣ ದೋಷಿ ಅಂತ ನಿನ್ನೆ ಕೋರ್ಟ್ ತೀರ್ಪನ್ನ ಕೊಟ್ಟಿದೆ. ಕನಿಷ್ಠ ಹತ್ತು ವರ್ಷ ಜೈಲು ಶಿಕ್ಷೆ ವಿಧಿಸೋ ಸಾಧ್ಯತೆ ಇದೆ. ಈ ಪ್ರಕರಣದಲ್ಲಿ ಕನಿಷ್ಠ ಅಂದ್ರೆ ಹತ್ತು ವರ್ಷ ಜೈಲು, ಗರಿಷ್ಠ ಜೀವಾವಧಿ ಶಿಕ್ಷೆ ವಿಧಿಸೋ ಸಾಧ್ಯತೆ ಇದೆ. ಶಿಕ್ಷೆ ಪ್ರಕಟಕ್ಕೂ ಮುನ್ನ ವಾದ ಪ್ರತಿವಾದ ನಡೆಯಲಿದೆ. ಕನಿಷ್ಠ ಶಿಕ್ಷೆಗೆ ಪ್ರಜ್ವಲ್ ಪರ ವಕೀಲರು ಮನವಿ ಮಾಡಲಿದ್ದಾರೆ. ದೋಷಿ ಅಂತ ಕೋರ್ಟ್ ತೀರ್ಪು ಕೊಟ್ಟಿದೆ, ಆದ್ರೆ ಶಿಕ್ಷೆಯ ಪ್ರಮಾಣ ಆದ್ರೂ ಕಡಿಮೆ ಮಾಡೋ ನಿಟ್ಟಿನಲ್ಲಿ ವಾದ ಪ್ರತಿವಾದ ನಡೆಯುತ್ತೆ. ಪ್ರಜ್ವಲ್ ರೇವಣ್ಣ ಪರ ವಕೀಲರು ಕನಿಷ್ಠ ಶಿಕ್ಷೆಗಾಗಿ ಮನವಿ ಮಾಡಲಿದ್ದಾರೆ. ಗರಿಷ್ಠ ಜೀವಾವಧಿ ಶಿಕ್ಷೆಗೆ ಪ್ರಾಸಿಕ್ಯೂಷನ್ ಮನವಿ ಮಾಡಲಿದೆ. ವಾದವನ್ನ ಆಲಿಸಿ ಶಿಕ್ಷೆಯ ಪ್ರಮಾಣವನ್ನ ಕೋರ್ಟ್ ಪ್ರಕಟಿಸಲಿದೆ. ಪ್ರಜ್ವಲ್ ರೇವಣ್ಣಗೆ ಎಷ್ಟು ವರ್ಷ ಶಿಕ್ಷೆ ಆಗತ್ತೆ, ಪ್ರಜ್ವಲ್ ರೇವಣ್ಣಗೆ ಎಷ್ಟು ವರ್ಷ ಶಿಕ್ಷೆ ಅನ್ನೋದು ಈಗಿರುವಂತ ಕುತೂಹಲ. ಶಿಕ್ಷೆ ತೀರ್ಪಿನ ನಂತರ ಪ್ರಜ್ವಲ್ ಮುಂದಿನ ನಡೆ ಏನಾಗಿರುತ್ತೆ? ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಸಂಪರ್ಕದಲ್ಲಿದ್ದಾರೆ. ರಮೇಶ್, ಪ್ರಜ್ವಲ್ ವಿರುದ್ಧ ದಾಖಲಾದಂತಹ ನಾಲ್ಕು ಪ್ರಕರಣ, ಅದರಲ್ಲಿ ಒಂದು ಪ್ರಕರಣದ ತೀರ್ಪು ಬಂದಿದೆ. ಆ ಪ್ರಕರಣದಲ್ಲಿ ಪ್ರಜ್ವಲ್ ದೋಷಿ ಅಂತ. ಈಗ ಇರೋದು ಶಿಕ್ಷೆಯ ಪ್ರಮಾಣ. ಕನಿಷ್ಠ ಹತ್ತರಿಂದ ಗರಿಷ್ಠ ಜೀವಾವಧಿ ಶಿಕ್ಷೆ ಪ್ರಕಟ ಆಗೋ ಚಾನ್ಸಸ್ ಇದೆ. ಸೊ ಏನಾಗ್ಬೋದು ಈ ಬಗ್ಗೆ, ಯಾವ ರೀತಿ ವಾದ ಪ್ರತಿವಾದ ನಡಿಬಹುದು?
ಶ್ವೇತಾ, ಅಂದ್ರೆ ಪ್ರಜ್ವಲ್ ರೇವಣ್ಣ ವಿರುದ್ಧ ದಾಖಲಾದಂತಹ ಅತ್ಯಾಚಾರ ಪ್ರಕರಣದಲ್ಲಿ ಅದರಲ್ಲಿ ಒಂದು ಪ್ರಕರಣದಲ್ಲಿ ನಿನ್ನೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಪ್ರಜ್ವಲ್ ರೇವಣ್ಣ ತಪ್ಪಿತಸ್ಥ ಅಂತೇಳಿ, ಅಂದ್ರೆ ದೋಷಿ, ತಪ್ಪು ಮಾಡಿದ್ದಾರೆ ಅಂತ ಹೇಳಿ ಈಗ ತೀರ್ಪನ್ನು ಕೊಟ್ಟಿರುವಂತದ್ದು. ಅಂದ್ರೆ ಅವರ ವಿರುದ್ಧ ದಾಖಲಾದಂತ ಪ್ರಕರಣದಲ್ಲಿ I P C section three seventy six two N two K two three fifty four A B C ಜೊತೆಗೆ ಅಂದ್ರೆ I P section five nought six two nought one ಜೊತೆಗೆ I P I T act ನ ಸಿಕ್ಸ್ಟಿ ಸಿಕ್ಸ್ ಇ ಈ ಸೆಕ್ಷನ್ಗಳಲ್ಲಿ ಏನು ಕೇಸ್ ದಾಖಲಾಗಿತ್ತು. ಅಂದ್ರೆ ಅತ್ಯಾಚಾರವನ್ನ ಮಾಡಿರುವಂತದ್ದು, ಅದು ನಿರಂತರ ಅತ್ಯಾಚಾರ ಮಾಡಿರುವಂತದ್ದು, ಒಂದು ಮಹಿಳೆಯ ಜೊತೆ ಅಸಭ್ಯವಾಗಿ ವರ್ತನೆ ಮಾಡಿರುವಂತದ್ದು, ಸಾಕ್ಷಿನಾಶ, ಜೀವ ಬೆದರಿಕೆ, ಇಷ್ಟೆಲ್ಲ ಸೆಕ್ಷನ್ಗಳಿದ್ದು. ಮತ್ತೆ I T act ಅಲ್ಲಿ ಅದನ್ನ ಆ ವಿಡಿಯೋವನ್ನ ಮಾಡ್ಕೊಂಡು ಅದನ್ನ ವೈರಲ್ ಮಾಡೋ ಮೂಲಕ ಮಹಿಳೆಗೆ ಘನತೆಗೆ ಧಕ್ಕೆ ತರುವಂತ ಕೆಲಸಗಳನ್ನ ಪ್ರಜ್ವಲ್ ರೇವಣ್ಣ ಮಾಡಿದ್ದಾರೆ ಅನ್ನುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ಎಸ್ ಐ ಟಿ ಏನೊಂದು ತನಿಖೆಯನ್ನ ಮಾಡಿ ಚಾರ್ಜ್ ಶೀಟ್ ಅನ್ನ ಹಾಕಿತ್ತು. ಮತ್ತೆ ಸಾಕ್ಷಿಗಳನ್ನ ಕೋರ್ಟ್ ಮುಂದೆ ಸಮರ್ಥವಾಗಿ ಕರ್ಕೊಂಡು ಬಂದು ನಿಲ್ಲಿಸಿರುವಂತದ್ದು, ಜೊತೆಗೆ ಸಂತ್ರಸ್ತೆ ಕೊಟ್ಟಂತ ಹೇಳಿಕೆ ಮತ್ತೆ ಟೆಕ್ನಿಕಲ್ ಎವಿಡೆನ್ಸ್ಗಳು ಮತ್ತೆ ಸೈಂಟಿಫಿಕ್ ಎವಿಡೆನ್ಸ್ಗಳು ಪ್ರಜ್ವಲ್ ರೇವಣ್ಣ ಅತ್ಯಾಚಾರವನ್ನ ಎಸಗಿದ್ದಾರೆ ಅಂತ ಹೇಳಿ ಗೊತ್ತಾಗಿರುವಂತದ್ದು. ಈಗಿರುವಂತ ಪ್ರಶ್ನೆ ಅಂದ್ರೆ, ನಿನ್ನೆ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಯಾವ ಯಾವ ಸೆಕ್ಷನ್ಸ್ ಅಲ್ಲಿ ಅವರ ವಿರುದ್ಧ ಆರೋಪ ಇತ್ತು ಅದು ಸಾಬೀತಾಗಿದೆ, ಅವರು ದೋಷಿ, ತಪ್ಪಿತಸ್ಥ ಅನ್ನುವಂಥದ್ದನ್ನ ಹೇಳಿರುವಂತಹದ್ದು. ಈಗಿರುವಂತಹದ್ದು ಏನಂದ್ರೆ ಅವ್ರ ಮೇಲೆ ದಾಖಲಾಗಿರುವಂತಹ ಸೆಕ್ಷನ್ಸ್ ಗಳಲ್ಲಿ ಎಷ್ಟು ಪ್ರಮಾಣದಲ್ಲಿ ಶಿಕ್ಷೆಯನ್ನ ಕೋರ್ಟ್ ನೀಡುತ್ತೆ ಅಂತೇಳಿ. ಸೊ ಈಗ three three seventy six two K ಮತ್ತೆ ಎನ್ ಅಲ್ಲಿ ನೋಡ್ತಾ ಹೋದ್ರೆ ಕನಿಷ್ಠ ಹತ್ತು ವರ್ಷ, ಗರಿಷ್ಠ ಜೀವಾವಧಿ ಶಿಕ್ಷೆಯನ್ನ ಕೊಡ್ಲಿಕ್ಕೆ ಅವಕಾಶಗಳಿರುವಂತಹದ್ದು. ಅಂದ್ರೆ ಒಂದು ಆ ಏನೋ ಕ್ವಾಂಟಮ್ ಆಫ್ ಪನಿಷ್ಮೆಂಟ್ ನ ಬಾರ್ಗೇನಿಂಗ್ ಸೆಷನ್ ಕೂಡ ಇರ್ತದೆ. ಅದರಲ್ಲಿ ಇವತ್ತು ಪ್ರಜ್ವಲ್ ರೇವಣ್ಣ ಪರ ವಕೀಲರು ಒಂದು ಕನಿಷ್ಠ ಶಿಕ್ಷೆಯನ್ನ ಕೊಡಿ ಅಂದ್ರೆ ಏನೋ ತ್ರೀ ಸೆವೆಂಟಿ ಸಿಕ್ಸ್ ಅಲ್ಲಿ ಇರುವಂತಹ ಒಂದು ಕನಿಷ್ಠ ಹತ್ತು ವರ್ಷ ಏನಿದೆ ಹತ್ತು ವರ್ಷ ಮಾತ್ರ ಕೊಡಿ, ಅದಕ್ಕಿಂತ ಜಾಸ್ತಿ ಕೊಡಬೇಡಿ ಅಂತೇಳಿ ಒಂದಷ್ಟು ಅಂಶಗಳನ್ನ ಇಟ್ಕೊಂಡು ಅವ್ರು ವಾದವನ್ನ ಮಾಡಬಹುದು. ಆದ್ರೆ ಪ್ರಾಸಿಕ್ಯೂಷನ್ ಪರ ಎಸ್ ಪಿ ಪಿಗಳು ಬಂದು ಇವತ್ತು ಹೆಚ್ಚಿನ ಶಿಕ್ಷೆಯನ್ನ ಕೊಡಿ ಅಂದ್ರೆ ಇವರು ರಿಪೀಟೆಡ್ಲಿ ಹ್ಯಾಬಿಚುವಲ್ ಆಗಿ ಈ ರೀತಿಯಾದ ಅತ್ಯಾಚಾರಗಳನ್ನ ಮಾಡಿದ್ದಾರೆ, ಇಷ್ಟೆಲ್ಲ ಗೊತ್ತಿದ್ದು ಕೂಡ ತಪ್ಪು, ಒಬ್ಬ ಲೆಜಿಸ್ಲೇಚರ್ ಆಗಿದ್ದಂತವ್ರು ಈ ರೀತಿ ತಪ್ಪು ಮಾಡಿರುವಂತದ್ದು ಸರಿಯಲ್ಲ, ಇವ್ರಿಗೆ ಕಠಿಣ ಶಿಕ್ಷೆ ಆಗ್ಬೇಕು ಅಂತ ವಾದವನ್ನ ಮಂಡಿಸೋರಿದ್ದಾರೆ. ಅಂದ್ರೆ ಇವತ್ತು ಬೆಳಿಗ್ಗಿನ ಸೆಷನ್ ಅಲ್ಲಿ ಒಂದು ಹನ್ನೊಂದು ಗಂಟೆ ಹನ್ನೊಂದುವರೆ ಸುಮಾರಿಗೆ ಈ ಒಂದು ಬಾರ್ಗೇನಿಂಗ್ ಸೆಷನ್ಸ್ ನಡೆಯುವಂತ ಸಾಧ್ಯತೆಗಳಿದೆ. ಮಧ್ಯಾಹ್ನದ ಹೊತ್ತಿಗೆ ಕೋರ್ಟ್ ಅವರಿಗೆ ಶಿಕ್ಷೆಯ ಪ್ರಮಾಣವನ್ನ ಪ್ರಕಟಿಸುವ ಸಾಧ್ಯತೆಗಳಿರುವಂತದ್ದು. ಅಂದ್ರೆ ಒಂದ್ ವೇಳೆ ಹತ್ತು ವರ್ಷ ಆ ಶಿಕ್ಷೆ ಆದ್ರೂ ಕೂಡ ಈಗಾಗಲೇ ಒಂದು ವರ್ಷ ಅಂದ್ರೆ ಎರಡು ತಿಂಗಳು ಜೈಲಲ್ಲಿದ್ದಾರೆ, ಇನ್ನೂ ಒಂಬತ್ತು ವರ್ಷ ಜೈಲಲ್ಲಿ ಇರ್ಬೇಕಾಗುತ್ತೆ. ಒಂದ್ ವೇಳೆ ಏನಾದ್ರೂ ಜೀವಾವಧಿ ಶಿಕ್ಷೆ ಅಂತೇಳಿ ಕೋರ್ಟು ಏನೋ ಪ್ರಕಟ ಮಾಡಿದ್ದೆ ಅದ್ರಲ್ಲಿ ಅವರ ಜೀವಮಾನ ಅವಧಿ ಅಂದ್ರೆ ಅವರ ಸಾವಿನವರೆಗೂ ಕೂಡ ಜೈಲಲ್ಲೇ ಇರ್ಬೇಕಾದಂತ ಅನಿವಾರ್ಯತೆಗಳಿರುವಂತದ್ದು.
Okay
ಈಗ ದಾಖಲಾಗಿರುವಂತಹ ನಾಲ್ಕು ಪ್ರಕರಣಗಳಲ್ಲಿ ಇದು ಒಂದನೇ ಒಂದು ಪ್ರಕರಣದಲ್ಲಿ ಮಾತ್ರ ಶಿಕ್ಷೆ ಆಗಿರುವಂತದ್ದು, ಇನ್ನೂ ಮೂರು ಪ್ರಕರಣಗಳ ಟ್ರಯಲ್ ನಡಬೇಕಾಗಿರುವಂತಹದ್ದು. ಈಗಾಗಲೇ ಎರಡನೇ ಪ್ರಕರಣದ ಟ್ರಯಲ್ ಶುರುವಾಗಿದೆ, ಇನ್ನೂ ಎರಡು ಪ್ರಕರಣಗಳಿರುವಂತದ್ದು.
hmm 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 okay
ಹಾಗಾಗಿ ಪ್ರಜ್ವಲ್ ರೇವಣ್ಣ ವಿರುದ್ಧ ನಾಲ್ಕು ಅತ್ಯಾಚಾರ ಪ್ರಕರಣಗಳು ದಾಖಲಾಗಿರೋದ್ರಿಂದ ಈ ಒಂದು ಸುಳಿಯಿಂದ ಏನೋ ಅವ್ರ ಮೇಲಿರುವಂತಹ ಆರೋಪದ ಸುಳಿಯಿಂದ ಹೊರಗಡೆ ಬರುವಂತಹ ಸಾಧ್ಯತೆಗಳು ಸಾಕಷ್ಟು ಕ್ಷೀಣ ಆಗಿರುವಂತಹದ್ದು.
hmm hmm
ಯಾಕಂದ್ರೆ ಈಗಾಗ್ಲೇ ಅವ್ರಿಗೆ ಇಲ್ಲಿಯವರೆಗೆ ಆರೋಪಿ ಇದ್ದವರು ಈಗ ಅಪರಾಧಿ ಆಗಿದ್ದಾರೆ ನಿನ್ನೆಯಿಂದ. ಸೊ ಆ ಅಪರಾಧಿಗೆ ಎಷ್ಟು ಪ್ರಮಾಣದ ಶಿಕ್ಷೆ ಅನ್ನುವಂಥದ್ದನ್ನ ಜನಪ್ರತಿನಿಧಿಗಳ ನ್ಯಾಯಾಲಯ ನ್ಯಾಯ ನ್ಯಾಯಾಲಯದ ನ್ಯಾಯಾಧೀಶರಾದ ಗಜಾನನ್ ಭಟ್ ಅವರು ಇವತ್ತು ಮಧ್ಯಾಹ್ನದ ಒಳಗಾಗಿ ಅವರನ್ನು ಪ್ರಕಟ ಮಾಡುವಂತ ಸಾಧ್ಯತೆಗಳಿದೆ.
hmm hmm
ಕನಿಷ್ಠ ಹತ್ತು ವರ್ಷ ಅಥವಾ ಗರಿಷ್ಠ ಜೀವಾವಧಿ ಶಿಕ್ಷೆ ಆಗುವಂತ ಸಾಧ್ಯತೆಗಳು ಇರುವಂತಹದ್ದು. ಶ್ವೇತಾ.
yes thank you Ramesh ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.